ಅಲ್ಲ, ನಮ್ಮಿ ಗೌರ್ಯಾವ ಬೇಲೆ ಹಾಳಾಗಿ ಹೋಗ್ತಾನಂತೇನ್ರಿ, ಸಾಕಾಗೈತಿ ಇವನ್ ಕಲಾಗ. ಮನಿ ಅನ್ನಂಗಿಲ್ಲ, ಮಾರ ಅನ್ನಂಗಿಲ್ಲ, ತಿಂಗಳಿಗೊಮ್ಮೆ ಪಗಾರ ಕರೆಕ್ಟ್.
ಗೌಡಪ್ಪ, ನೀವು ಬಹಳ ಸಲಿಗೆ ಕೊಟ್ಟು ಬಿಟ್ಟಾರ ನೋಡ್ರಿ ಅವಂಗ. ಏನ್ರಿ ಒಟ್ಟ ನಾ ಹೇಳ್ದಂಗ ಕೇಳಂಗಿಲ್ಲ, ನಿಂದ್ರಂದ್ರು ನಿಂದ್ರಂಗಿಲ್ಲ, ಕುಂದ್ರಂದ್ರು ಕುಂದ್ರಂಗಿಲ್ಲ. ಮೊದಲು ಬೆಕ್ಕಿನ ಗತೆ ನನ್ನ ಹತ್ರ ಬಂದ ಕೆಲಸ ಕೇಳ್ಕೊಂತ, ಈಗೇನು ನೀವು ಅವನ ತಲೆ ಮೇಲೆ ಕುಂದ್ರಸ್ಕೊಂಡ್ರಲ್ಲ, ನನಗ ಹೋಗ್ಕನಕ್ ಬರ್ತಾನ ನೋಡ್ರಿ ಅವ. ನಿಂತಲ್ಲೋ ಯಪ್ಪ.
ಅಲ್ಲ, ಅವ ನೀನ ಇಬ್ಬರು ಕೂಡಿಸಿ ನನ್ನ ಎಲ್ಲಿ ಊರು ಬಿಡಿಸ್ತೀರ ಅನ್ಸದ ನನಗೆ.
ಏನ್ರಿ ಗೌಡ್ರ, ಎಷ್ಟೇ ಆಗ್ಲಿ ನೀವು ನಮ್ಗ ಅನ್ನ ಹಾಕೋ ದಣಿಗಳು.
ಅನ್ನ ಹಾಕೋರಿಗೆ ಕಿಮ್ಮತ್ತಿಲ್ಲ ಈಗ.
ಹಂಗ್ಯಾಕ್ ಮಾತಾಡ್ತೀರಿ ಗೌಡ್ರ? ನೋಡ್ರಿ, ಅವ್ನ್ ಕರೆಕ್ಟ್ ಆಗಿ ಹೇಳ್ಬಿಡ್ರಿ. ಇನ್ನು ಮ್ಯಾಲ ನಾ ಹೇಳ್ದಂಗ್ ಕೇಳೋದಿತ್ತು ಈ ಮನ್ಯಾಗ ಇರ್ಬೇಕು, ಇಲ್ಲ ಗೆಟ್ ಔಟ್ ಔಟ್ ಗೆಟ್
ಕಳಿಸ್ಕೊಡು, ಕಳಿಸ್ಕೊಡಮ್ಮ.
ಹೇಳ್ತೀರಿ? ಕಳಿಸ್ಲಿ. ಬಿಟ್ಟ ಹೋಗಬ್ಯಾಡ ನೀ, ಬಿಟ್ಟ ಹೋಗಬ್ಯಾಡ ನೀ, ಹೇಳು ಹಳ್ಳಿಗೆದ್ದು ಹಳ್ಳಿ ಬರತಿ, ಹೇಳು ಹಳ್ಳಿಗೆದ್ದು ಹಳ್ಳಿ ಬರತಿ, ಕಭಿ ಭೂಲ ಕಭಿ ಯಾದ್ ಕಿಯಾ, ಕಭಿ ಭೂಲ ಕಭಿ ಯಾದ್ ಕಿಯಾ, ನೀಸಾ ನಿಧವ ನೀಸಾ ನಿಧವ, ಪಪ್ಪ ಮಗರೆ ಗರೆ ಪಪ್ಪ ಮಗರೆ ಗರೆ. ಯಾಕ ಮೊದಲ್ ನನ್ಕಂಡ್ರೆ ಎಟ್ಟು ಜೀವ ಮಾಡ್ತಿದ್ರಿ, ಈಗ ಒಟ್ಟೊಟ್ಟ ಸೇರೋವಲ್ಲಪ್ಪ ನೀನು.
ಈಗಾದ್ರೂ ಅಷ್ಟೇ ಜೀವ ಅದ.
ಹೌದಾ? ಹಂಗಾದ್ರೆ ಸಟ್ಟ ಹೋಗ ಅವ್ನ್ ಕಳಿಸ್ಕೊಡ್ಲ, ಮತ್ತೇನಾರ ಇದ್ರೆ.
ಬರ್ಲಿ ಮಗ, ಇವತ್ತು ಹಿಂಬರಿಕೆ ತಾರಿನ ಕಂಬ ಏರಿಸ್ತೀನಿ.
ಬಾಲೆ ಕೈ ಮುಗಿತೀನಿ, ಕಾಪಾಡ್ರಿ.
ಯಾಕಲೆ ಏನಾತ?
ಅವ ಅದಾನಲ್ರಿ ಅವ ಧರ್ಮ್ಯ, ನಮ್ಮ ದನಗಳೆಲ್ಲ ಅವನ ಕಬ್ಬಿನ ಬೆಳೆ ಹಾಳು ಮಾಡ್ಯಾವಂತ ತಿಳಿದು ಇಡೀ ಊರನ್ನ ಮಂದಿನ ಕರೆಸಿ ಹಿಡ್ತಾ ಹಿಡ್ದು ಗುಮ್ಸಾಕತ್ತಾನ್ರಿ.
ಹಾ, ಅದೇನ್ ದೊಡ್ಡ ವಿಷಯ ಬಿಡು. ಗೌಡ್ರ ಊರ್ ಹೊಕ್ಕಮೈತಾರ, ಗೌಡ್ರ ತನ ಅಟ್ ಮಂದಿ ಹೊಲ ಹೊಕ್ಕಮೈತಾವು. ಅಷ್ಟಲ್ಲ ಏನಾತೀಗ?
ಏ ನಾಲ್ಕು ನನ್ನ ಮಗನ, ಏ ಬೇವರ್ಸ್ ನನ್ನ ಮಗನ, ಬುದ್ಧಿ ಎಲ್ಲಿಟ್ಟಿನಿ ಮತ್ತೆ? ಅವ ನನಗ್ ಹಿಂಗ ಬೈದರಿ.
ನಿನ್ನ ಬುದ್ಧಿ ಗೊತ್ತಿಲ್ಲ ನನಗ. ಮಂದಿ ಹೆಸರು ಹೇಳ ಗುಮ್ಮಾಕ್ ಹೋಗ್ಬೇಡ. ಗೌಡ್ರ ನನ್ಗಟ್ ಗುಮ್ಮತ್ ಹಿಂಡಿ ಆಗೈತ್ರ ಅಂತ ಹೇಳಿ ಮುಂದೆ ಕೂತ್ ಗುಮ್ಮಿಸ್ಕೊತ. ಇದು ನಿನಗೂ ಹೊಸದಲ್ಲ, ನನಗೂ ಹೊಸದಲ್ಲ. ಅಷ್ಟು ದಿಮಾಕಿನಲ್ಲಿ ಮಗ್ಗ ದಿವಸ ರೇಷನ್ ಅಂಗಡಿ ಮುಂದೆ ನಂಬರ್ ಚಕ್ಕಿ ತಿನ್ನೋ ಅವಾಗ ಅಷ್ಟು ದಿಮಾಕಿರ್ಬೇಕಾದ್ರ ದಿವಸ ಸೋನಾ ಮಸೂರಿ ಮಮ್ಮ ತಿನ್ನೋರ್ ನಾವು, ನಮ್ಗೆ ಅಷ್ಟು ದಿಮಾಕಿರಬಾರ್ದಲ್ಲ. ಅದಕ್ಕೇನು ಹೇಳಿ ಬಂದಿ?
ಅದಕ್ಕವ ನಿನ್ನ ತಿಂಡಿಯರಿಗೆ ಏನ್ಲ್ಯಾ ಅಂದ. ಎಣ್ಣ ನಂದು ತಿಂಡಿ ಮುಗ್ದ 2 ತಾಸು ಆಗೈತಿ, ಈಗೇನ ತಿಂಡಿದ್ರು ಗೌಡಪ್ಪನ್ ತಿಂಡಿ, ನಿಂದೇನಾರ ತಿಂಡಿದ್ರು ಸೀದಾ ಮನೆಗೆ ಬಾ.
ಏ ಯಾವನೇ ನೀ? ಹಾದ್ಯಾನ ವಿಷಯ ಹಾದ್ಯಾಗ ಮುಗಿಸಿ ಬರ್ಬೇಕಪ್ಪ. ಹಾದ್ಯಾಗ ಹೋಗುದು ಯಾವತ್ತ ಮನ್ಯಾಗ ಹೋಗಸವನ?
ಗಂಗಣ್ಣ, ನಾವ್ ಒಬ್ನ ಗುಮ್ಮಿಸ್ಕೊಲೇನು? ಬರ್ತಾನ ನಿಮ್ಮನ್ನು ಗುಮ್ತಾನ, ಹಿಡ್ತಾ ಹಿಡ್ದು ಗುಮ್ಮಿಸ್ಕೊರಿ.
ಆಯ್ತು, ಬಂದು ಕೇಳಲಿ, ಅವಂಗ ಸರಿಯಾದ ಉತ್ತರ ಕೊಟ್ಟು ಕಳಿಸ್ತೀನಿ. ನೀವು ಮೂರು ಮುಚ್ಕೊಂಡ. ನಮಸ್ಕಾರ. ಬರಬೇಕು ಧರ್ಮಾಪುರ ಧರ್ಮಣ್ಣನವರು. ಮತ್ತೇನು, ಈ ಬಡವನ ಮನೆಯವರೆಗೆ ಬಂತಲ್ಲ ಪ್ರಯಾಣ. ಯಾಕಂದ್ರೆ ಊರೊಳಗೆ ಮೊದಲೇ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ ನೀನು? ನನ್ನ ಮನೆ ಮುಂಭಾಗಲು ತುಳಿಬೇಕಾದ್ರ ಎಲ್ಲಾದ್ರೂ ನಿಮ್ಮ ಸ್ವಾಭಿಮಾನಕ್ಕೇನಾದ್ರೂ ಧಕ್ಕೆ ಆದೀತೇನಂತ ಕೇಳಿದೆ. ಮತ್ತೆ ಬಂದ ಕಾರಣ?
ಕಾರಣ ಐತ್ರಿ ಅಪ್ಪ.
ಏನು?
ಕಾರಣ ಇಲ್ಲಾರ್ದ ಯಾರ ಮನಿ ಹೊಲಸ ತುಳಿಯಂಗಿಲ್ರಿ ಈ ಧರ್ಮನ್ನ. ಈ ಮಾತ ನಿಮಗೂ ಗೊತ್ತೈತ್ರಿ. ಏನಿಲ್ರಿ ದನಾರ, ನಿನ್ನೆ ನಿಮ್ಮ ಆಳುಗಳು ನಮ್ಮ ಹೊಲದಾಗ ದನಗಳು ಬಿಟ್ಟ ನಿತ್ತ ಕಬ್ಬೆಲ್ಲ ಕೆಡಿವು, ಬಹಳ ಲುಕ್ಸಾನ್ ಮಾಡ್ಯಾರ.
ಹೌದಾ?
ಹೌದ್ರಿ.
ಏ ಗೌರ್ಯ, ಅಲ್ಲಲೇ ಆಳುಗಳಿಗೆ ಹೇಳಕ್ ಬರಂಗಿಲ್ಲ. ಪಾಪ ಧರ್ಮ ನನ್ನ ಹೊಲದಾಗ ದನ ಹೋಗಿಸಿ ಧರ್ಮನ ಕಬ್ಬೆಲ್ಲ ಬಾದ ಮಾಡ್ಯಾರಂತ.
ಬಿಡ್ರಿ, ಇದ್ರಾಗ ನಿಮ್ದ ತಪ್ಪೈತಿ.
ಏನಲ್ಲಿ?
ಹೌದು ಬಿಡ್ರಿ, ಎಲೆಕ್ಷನ್ ಬರಕ್ಕಿಂತ ಮುಂಚೆ ಸೆರೆ ಬಾಟ್ಲೆಲ್ಲ ತೋಟದ ಮನೆಗೆ ಇಡಿಸಿದ್ರಿ. ಹಾಳುಗಳು ನೋಡ್ಯಾರ ಬಿಟ್ಟಾರನ ಅವ್ರು? ತಗೊಂಡು ಫುಲ್ ಟೈಟ್ ಆಗಿ.
ಧರ್ಮಣ್ಣ, ಏನೋ ನಮ್ಮ ಆಳುಗಳು ತಿಳಿಲಾರ್ದ ತಪ್ಪು ಮಾಡ್ಯಾರ. ಇನ್ನು ಮುಂದ ನಿನ್ನ ಹೊಲದಾಗ ಹೋಗಿಸ್ಬಿಡ ಅಂತ ಹೇಳ.
ಅಂದ್ರ ಏನ್ರಿ ಗೌಡ್ರ ನಿಮ್ಮ ಮಾತಿನ ಅರ್ಥ? ನನ್ನ ಹೊಲದಾಗ ಹೋಗಿಸ್ಬ್ಯಾಡ್ರಿ, ಮತ್ತೊಬ್ಬರ ಹೊಲ ಎಲ್ಲ ಹಾಳು ಮಾಡತ್ತನ್ರಿ.
ಅಂದ್ರೆ ಏನು ಧರ್ಮನ ನಿನ್ನ ಮಾತು? ಆ? ಈ ಊರ ಮಾಲಿಗೌಡ ಶ್ರೀಕಾಂತ್ ಗೌಡ ತಪ್ಪು ಮಾಡ್ಯಾನ, ಪಂಚಾಯತಿ ಸೇರಿಸಿ ದಂಡ ಹಾಕ್ಸ್ಬೇಕನ್ನೋ ಲೆಕ್ಕ. ಹಂಗಿದ್ರೆ ಹೇಳಿಬಿಡು, ಮತ್ತೆ ಅದು ಒಂದು ಆಗಿ ಹೋಗ್ಲಿ. ಯಾಕಂದ್ರೆ ಕಾನೂನು ಅನ್ನೋದು ನಿಮ್ಮಂತವ್ರ ತರಪಿನ ಐತಲ್ಲ.
ಛೇ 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 ಛೇ, ನೋಡ್ರಿ ದನ್ಯಾರ, ಕಾನೂನು ಕಚೇರಿ ಅಂತೇಳಿ ಹೋದ್ರ ಅಲ್ಲಿ ಕತ್ತಿಗೆ ಸಹಿತ ಬಾಳೆ ಮಾಡಕ್ಕಾಗೋದಿಲ್ರಿ.
ಆ,
ನಿಮ್ಮ ಮನಿತನ ಎಂಥದ್ದು?
ಎಂತದ್ದು?
ದೊಡ್ಡ ಮನಿತನ, ಸುತ್ತ 40 ಹಳ್ಳಿಗೆ ಬೇಕಾದಂತ ಮನಿತನ.
ಹೌದು.
ನಿಮ್ಮ ತಾತನವರಾಗ್ಲಿ ನಿಮ್ಮ ತಂದೆಯವರಾಗ್ಲಿ ಬಹಳ ಒಳ್ಳೆ ಗುಣದವರಿದ್ರಿ.
ಹೌದು.
ನಮ್ಮಂತ ಬಡವರು ಯಾರ ಕಷ್ಟ ಐತಿ ಅಂತ ಬಂದ್ರೆ ಸಾಕು, ತಮ್ಮ ಹೊಟ್ಟಿ ಮಕ್ಕಳಂಗ ನೋಡ್ಕೋತಿದ್ರು. ಇವತ್ತು ಆದ ಗುಣನ ನಿಮ್ಮಂತೆಲ್ಲ ಐತಿ ಅಂತ ತಿಳ್ಕೊಂಡ ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರತ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಂಡು.
ಧರ್ಮಣ್ಣ, ನಮ್ಮಪ್ಪ ನಮ್ಮ ಅಜ್ಜ ಅವರೆಲ್ಲ ಹುಚ್ಚುಳಿ ಮಕ್ಕಳು. ಊರ್ ಮಂದಿನೆಲ್ಲ ತಮ್ಮ ಹೊಟ್ಯಾಗ ಹುಟ್ಟಿದ ಮಕ್ಕಳಂತೇಳಿ ಅವ್ರು ತಿಳ್ಕೊತಿದ್ರು. ಆದ್ರ ನಾವ್ ಹಂಗಲ್ಲ, ನಮಗ್ ಹುಟ್ಟಿದ್ವ ನಮ್ಮ ಅನ್ನೋದಲ್ಲ. ಇನ್ನು ಊರ್ ಮಂದಿನೆಲ್ಲ ತಿಳ್ಕೊಳಕಾಕತ್ತೆ? ಒಂದ್ ವೇಳೆ ತಿಳ್ಕೊಂಡ್ರೆ ನಾಳೆ ಆಸ್ತಿ ಒಳಗ್ ಪಾಲ್ ಕೇಳ್ರಿ ಯಾರು ಕೊಡವ್ರಿ? ಆ ಸೀನ್ ಎಲ್ಲ ಇಲ್ಲ ಧರ್ಮಣ್ಣ.
ಛೇ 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 ಛೇ, ನಿಮ್ಮ ಆಸ್ತಿ ಒಳಗೆ ನಾವ್ ಯಾಕ್ರಿಪ್ಪ ಪಾಲ ಕೇಳೋಣ?
ಬೇಡ.
ಬ್ಯಾಡ್ರಿ ಬಿಡು. ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರತ್ತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ. ಬೇಕಾದ್ರ ನಿಮ್ಮ ಕಾಲಿಗೆ.
ಧರ್ಮನ ತಗಲು ತಗಲು ಬಡಿಸ್ಯಾಡ್ರಿ, ಏನ್ ರೊಕ್ಕ ಬರ್ತಾವನ? ಹಂಗಾದ್ರೆ ಬೆಳತಾನೆ ಹಿಡ್ಕೊಂಡ್ ಕುಂಡಿರ್ತೀನಿ ನಿನ್ನ ಕಾಲು. ನೋಡ್ ಧರ್ಮಣ್ಣ, ನೀನು ಕಾಲು ಬಿದ್ದು ಕಾಲಂಗ್ರ ಉಚ್ಕೊಳ್ಳೋ ಜಾತಿಗೆ ಸೇರಿದವಂತ ನನಗೆ ಬಾಳ ಚಲೋನ ಗೊತ್ತೈತಿ. ಆಯ್ತು, ಯಾವಾಗ ಇಷ್ಟೊಂದು ಅಂಗಲಾಚ್ ಕೇಳಾಕತ್ತಿ ಅಂದ್ಮೇಲೆ ಕೊಡೋದಿಲ್ಲ ಅಂದ್ರೆ ಈ ಶ್ರೀಕಾಂತ್ ಗೌಡನ್ ಸೊಕ್ತನ ಆಗ್ತದೆ. ಕೈ ತುಂಬಾ ಪರಿಹಾರ ಕೊಟ್ಟು ಕಳಿಸ್ತೀನಿ, ಆದ್ರೆ ಹಂಗ ಕೊಟ್ಟ ಅಭ್ಯಾಸ ಇಲ್ಲ. ಏನಾದ್ರೂ ಮುಯಿ ಇಟ್ಕೊಂಡ್ ಕೊಡೋ ಜಾತಿಗೆ ಸೇರಿದವು.
ಅಲ್ರಿ ಅಪ್ಪ, ನಿಮ್ಮಂತ ದೊಡ್ಡವ್ರ ಜೋಡಿ ಮುಯಿ ಕೊಡುವಂಥದ್ದು ಈ ಬಡವನಂತೇಲಿ ಏನೈತ್ರಿ ಅಪ್ಪ?
ಆಯ್ತು ಧರ್ಮಣ್ಣ, ಆಯ್ತು. ಜಗತ್ನಾಗ ಯಾವ ಬೇಕಾದವ ಎಷ್ಟು ದೊಡ್ಡವ ಇರ್ಲಿ, ಒಂದಿಲ್ಲ ಒಂದು ದಿವಸ ಒಬ್ಬನತೆ ಕೈ ಒಡ್ಡಾಕಬೇಕ. ಐತಿ, ನನಗೆ ಬೇಕಾಗಿರೋ ವಸ್ತು ನಿನ್ನ ಹತ್ರ ಐತಿ, ನಿನಗೆ ಬೇಕಾಗಿರೋದು ನನ್ನ ಹತ್ರ ಐತಿ. ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಅದಲ ಬದಲಿ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ.
ಅಲ್ರಿ ದನ್ಯಾರ, ನಂದು ಲುಕ್ಸಾನ್ ಆಗೈತಿ, ಪರಿಹಾರ ಕೊಡ್ರಿ ಅಂದ್ರ ನೀವು ಅದಲಾ ಬದಲಿ ಮುಯ್ಯ ಹೇಳಾಕತ್ತೀರಿ. ನಂದಲ್ಲಕ್ಕೆ ಏನೈತ್ರಿ ಅಪ್ಪ? ಅದೊಂದು 3 ಎಕರೆ ಹೊಲ ಐತ್ರಿ, ಇನ್ನು ಊರಾಗ ಒಂದು ಮುರುಕ್ ಪತ್ರಾಸ್ ಮನಿ, ಇನ್ನು ತಮ್ಮಂತೂ ಬೆಂಗಳೂರಾಗ ಸಾಲಿ ಕಲಿಯಾಕದ. ಅವನಿಗೆ ಏನ್ರಿ ವಿದ್ಯಾಭ್ಯಾಸಕ್ಕೆ ದುಡ್ಡು ಬೇಕಾದ್ರೆ ನಾನ ದುಡಿದು ಕಳಿಸ್ಬೇಕು. ಇಂಥದ್ರಾಗ ನಂದಲ್ಲಕ್ಕೆ ಏನೈತ್ರಿಯಪ್ಪ? ನೋಡ್ರಿ ದನಾರ, ನೀವು ಹಿಂಗ ಆಟುಗಾಡಿ ಮೇಲೆ ದೀಪ ಇಟ್ಟಂಗ ಮಾತಾಡಿದ್ರೆ ನನಗೊಂದು ಸ್ವಲ್ಪ ತಿಳಿವಲ್ದ. ಸ್ವಲ್ಪ ತಿಳಿವಂಗ ಹೇಳಿಲ್ಲ, ತಿಳ್ಕೊಳ್ಳೋ ಶಕ್ತಿ ಐತ್ರಿ.
ಬಿಡ್ರಿ, ನೀವು ಹಂಗ ಮಾತಾಡ್ತೀರಿ.
ಹೇಳ್ ಗೌರೀಶ್.
ಮೊದಲ ಹುಂಬ ನನ್ನ ಮಗ ಅವ, ಇಂಥವೆಲ್ಲ ತಿಳಿತಾವನ? ಸ್ವಲ್ಪ ನೀವ ಸೊನ್ನೆ ಮಾಡಿ.
ಏನಿಲ್ಲ ಧರ್ಮನ, ಕೈ ತುಂಬ ದುಡ್ಡು ಕೊಟ್ಟು ಕಳಿಸ್ತೀನಿ, ನಿನ್ ತಮ್ಮನ ಶಿಕ್ಷಣ ಕೊಡ್ಸು, ನೀನು ಬಿಂದಾಸಾಗಿರು. ಆದ್ರೆ ಅದಕ್ಕೆ ಪ್ರತಿಯ
ಅದಕ್ಕೆ ಪ್ರತಿಯಾಗ್ರಿಪ್ಪ
ಒಂದು ದಿವಸ
ಒಂದು ದಿವಸ
ನಿನ್ನ ಹೆಂಡತಿನ ಕಳಿಸ್ಕೊಡು.
ಹಲ್ಕರ್ ಸೋಳೆ ಮಗನ, ನೀ ಮಾತಾಡೋ ಮಾತು ಕೇಳಿದ್ರ ತಾಯಿನ ನಾನ ಬೇದಂಗ ಆಕತಿ. ಏ ಲುಚ್ಚ ನನ್ನ ಮಗನ, ಒಬ್ಬರ ನನ್ನ ಮಗನ, ಕತ್ತಿ ಅಂತ ನನ್ನ ಮಗನ, ಕಚ್ಚರ್ಕ ನನ್ನ ಮಗನ, ಬರು ಮನೆಗೆ ಹೆಣ್ಣು ಮಕ್ಕಳಂದ್ರ ಏನಂತ ತಿಳ್ಕೊಂಡಿಲ್ಲ?
ಭೋಗದ ವಸ್ತು.
ಮುಚ್ಚ ಬಾಯಿ, ಭೋಗದ ವಸ್ತು ಅಂತೆ, ಭೋಗದ ವಸ್ತು. ಲೇ ಗೌಡ, ನೀನು ನಿಂತಿರುವ ನೆಲ ಒಂದು ಹೆಣ್ಣು, ಕುಡಿಯುತ್ತಿರುವ ಜಲ ಒಂದು ಹೆಣ್ಣು. ಅಷ್ಟೇ ಅಲ್ಲದೆ ಮಗನ, ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿನೂ ಒಂದು ಹೆಣ್ಣನ್ನೋದು ಮರಿಬೇಡ. ಸಾವುಕಾರ ಸಾವುಕಾರ ಅಂತ ಜಿಗಿದಾಡ್ತಿಯಲ್ಲ ಮಗನ, ನೀನ್ ಯಾವ ಸೀಮಿ ಸಾವುಕಾರ್ಲಿ? ನಾಳೆ ಸತ್ತ ಮೇಲ ನಿನ್ನ ಟ್ರೆಜರಾಗ ಲಾಕರ್ದಾಗ ಮಣ್ಣು ಕೊಡುದಿಲ್ಲ. ನಿನ್ನು ನನ್ನಂಗ 3.5 ಮಳ ತೆಗ್ದು ತೆಗೆದು ಹುಗಿತಾರ. ಈ ಮಾತು ನೆನಪಿನಾಗಿಟ್ಕೋ. ಅಲ್ಲಲೇ ಗೌಡ, ಇಷ್ಟಕ್ಕೂ ನಿನ್ನ ಮನ್ಯಾಗ ಒಬ್ಬಾಕಿ ವಯಸ್ಸಿಗೆ ಬಂದ ತಂಗಿದಳ, ಅದ ತಂಗಿನ ಯಾರಾದ್ರೂ ನಮ್ಮಂತ ಬಡವರು ಬಂದು, ಏ ಗೌಡ, ಇವತ್ತೊಂದು ದಿನ ನಿನ್ನ ತಂಗಿನ ನನ್ನ ಹಂತೆಯಲ್ಲಿ ಕಳಸಂದ್ರ ಆವಾಗ ನಿನಗೆ ಹೆಂಗ ಆಕತ್ತೆ?
ಪೋಟ
ಬೂಟ್ ತಗೊಂತಿದ್ವಿ ಬೂಟ.
ನೀವು ಶ್ರೀಮಂತರು ಬೂಟ್ ತಗೋತೀರಿ, ನಾವು ರೈತರು ಮೆಟ್ಟ ಹರಿತಾವ. ನಾ ತಿಳ್ಕೊಂಡಿದ್ದೆ ಈ ಮನೆ ಒಂದು ದೇವಸ್ಥಾನ, ಈ ಮನೆ ಹೋಗಿ ನೀನು ದೇವರು ಅಂತ ತಿಳ್ಕೊ. ಅಲ್ಲಲೇ ಮಗನ, ಈ ಮನೆ ದೇವಸ್ಥಾನ ಅಲ್ಲ, ಈ ಮನೆಯಾಗ ನೀನು ದೇವರು ಅಲ್ಲ, ನೀನೊಬ್ಬ ದೇವ್ರು ಇದ್ದಂಗ. ದೇವರಾಗಿದ್ರೆ ಕಾಯಿ ಕರುಪುರ ಅಂತ ಪೂಜಾ ಮಾಡಬಹುದಾಗಿತ್ತು. ಆದ್ರ ದೇವಿಗೆ ಎದರಲ್ಲೇ ಪೂಜಾ ಮಾಡ್ಬೇಕ್ರಿ. ನನ್ನ ಎಡಗಾಲಾಗಿನ ಚಪ್ಪಲ್ಲೇ ಪೂಜಾ ಮಾಡ್ಬೇಕು. ಏ ಗೌಡ, ಅಲ್ಲೇನು ನೋಡ್ತಿಲ್ಲ, ಎಲ್ಲಿ ನೋಡಿ ಇಲ್ಲಿ. ನನ್ನ ಹೆಂಡತಿ ಬೇಕಾ ಮಗನ? ನನ್ನ ಹೆಂಡತಿ ಬದಲಿ ನನ್ನ ಎಡಗಾಲಿಗೆ ಚಪ್ಪಲಿ ಏಟ ತಗೋ. ಗೌಡ, ಈ ವಿಷಯ ಇಟ್ಟಕ ಬಿಟ್ಟಿ ಸರಿ, ಇದ ವಿಷಯ ಏನಾದ್ರೂ ಮುಂದುವರಿಸಿದ ಕರೆ ಆದ್ರ ನಿನ್ನ ರುಂಡ ಕಡಿದು ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಲಿಲ್ಲ. ನನ್ನ ಹೆಸರು ಧರ್ಮಾಪುರದ ಧರ್ಮನೇ ಅಲ್ಲ. ಏ ಗೌಡ, ಈಗೊಂದು ಎಲಗಾಲಾಗಿ ನೀ ಚಪ್ಪಲ್ ಮಗದಿನಿ, ಆ ಚಪ್ಪಲಿ ನಿನ್ನ ಹತ್ರನೇ ಇರ್ಲಿ. ಯಾಕ ಈ ಧರ್ಮನ ನೆನಪಾದಾಗೆಲ್ಲ ಮುಟ್ಟಿ ಮುಟ್ಟಿ ನೋಡ್ಕೊಳ್ಳೋಕೋಸ್ಕರ ಆ ಚಪ್ಪಲಿ ಇಲ್ಲೇ ಬಿಟ್ಟು ಹೋಗ್ತೀನಿ. ನನ್ನ ನಿನ್ನ ನೆನಪಿನಗೋಸ್ಕರ ಆ ಚಪ್ಪಲಿ ಇಲ್ಲೇ ಇರ್ಲಿ. ಏನ್ ನನ್ನ ಬಲಗಾಲಾಗಿ ಚಪ್ಪಲ್ ಐತಿ. ನನ್ನ ತಮ್ಮ ಬೆಂಗಳೂರಾಗ ಶಾಲೆ ಕಲಿಯಕದಾನ. ನನ್ನ ತಮ್ಮನಿಗೆ ಈ ವಿಷಯ ಏನಾದ್ರೂ ಗೊತ್ತಾದ್ರ ಮಗನ ನಿನ್ನ ಗಂಟ್ಲ ಕಡಿದು ಕುಡಿದು ಬಿಡ್ತಾನ. ಓಶ್ಯ, ನನ್ನ ತಮ್ಮನ ಕೈಯಾಗ ಬಲಗಾಲಾಗಿ ಚಪ್ಪಲ್ ಕೊಟ್ಟು ಕಳಿಸ್ತೀನಿ. ಅದು ಚಪ್ಪಲಿ ತಗೊಂಡು ನಿನ್ನ ಮಾರಿ ಹೊಡೆದು ಬುದ್ಧಿ ಕಲಿಸ್ತಾನ. ಗೌರ್ಯ, ರಂಡು ಮುಸುಕ್ ಹಾಕಬೇಡ. ನಿಮ್ಮ ಲುಚ್ಚಾಗೊಂಡಿರೋದ್ರಿಂದ ಎಂತ ಶ್ರೀಮಂತರ ದಬ್ಬಾಳಿಕೆ ಜಗತ್ತಿನಾಗ ಹೆಚ್ಚಾಗತೈತಿ. ಹೊರಗೆ ಬಾರ್ಲೆ ಮಗನ, ನಿನ್ನ ಚಡ್ಡಿ ಕಳಿಸಿ ಉಳ್ಳಾಡಿಸಿ ಓದಿತೀನಿ.
ಬೆನ್ನಿಗೆ ಎಸ್ತಿರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಳ್ಳೋ ನಾನು. ಇನ್ ನನ್ನ ವೈರಿ ಎಸ್ತಿರೋ ಚಪ್ಪಲಿನ ಅಷ್ಟು ಸಲೀಸಾಗಿ ಬಿಟ್ಟು ಕೊಡ್ತೀನಿ ಸಾಧ್ಯವೇ ಇಲ್ಲ. ಜಗಲಿ ಮೇಲೆ ಎಟ್ಟು ಪೂಜೆ ಮಾಡ್ತೇನೆ. ಯಾಕೆ ಹೇಳ? ಮುಂದೊಂದು ಜೋಡ್ ಮಾಡಿ ಕೊಡ್ಬೇಕಲ್ಲ, ಸರಿಯಾದ ಟೈಮ್ನಾಗ ಸರಿಯಾದ ವ್ಯಕ್ತಿ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಪಾಲೆ
ತಿಂಡಿದ್ರೆ ಈಗ ಬಾಳ ಆಟ ಹಚ್ಚಲೆ. ನಮ್ಮ ಮನ್ಯಾಗ ನಿಂತು ನಮಗ ನಿಗಿರಿ ನಿಗಿರಿ ಮಾತಾಡಿ ಕೈಯಾಗ ಹೊಸ ಚಪ್ಪಲ್ ಹಿಡಿತ್ಯಾ? ಬಾಲೆ, ನಿನ್ನ ತಿಂಡ್ಯರ ಬಾಲೆ, ಕಚ ಪಚ ಕಚ ಪಚ ತುಳಿದು ಬಿಡ್ತೀನಿ.
ಇದ್ದಾಗ ಮಾತಾಡ್ಲಿಲ್ಲ ಮಗ, ಹೋದ್ಮೇಲೆ ಕಚ ಪಚ ತುಳಿತಾನಂತ. ಇದ್ದಾಗ ಮಾತಾಡ್ಬೇಕು.
ಹೌದ್ರಿ, ಮನುಷ್ಯ ಅವಾಗ ಅವಾಗ ಕಿಡ್ನಿ ಓಡಿಸ್ಬೇಕಾಗತ್ತ. ಅವ ಯಾರ್ ಚಪ್ಪಲ್ ಹಾಕೊಂಬಂದಾನ? ಒಂದು ನಿಮ್ಮ ಹೋಗೋದಾಗ ನನಗ್ ಹೋಗ್ದಿದ್ದಂದ್ರ
ಒಟ್ಟು ಏನ್ ಹೆಟ್ರು ಗೌಡಗ ಹೆಟ್ಲೇನ?
ಊರಾಗ ಗೌಡ್ರಕ್ಕಿರಿ, ಬೇಕಾದಾಗ ಹೆಟ್ಟಿಸ್ಕೋಬೇಕು, ಬೇಡದಾಗ.
ನಿಮ್ಮಂತವ್ರ ಕಾಲಾಗ ಸಿಕ್ಕಿ ಹೆಟ್ಟಿಸ್ಕೋಬೇಕಲ್ಲ. ಏ ಗೌರ್ಯ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳ್ದವನು.
ಅಪ್ಪರ. ಅವ ಏನ್ ಹೇಳ್ತಾನ್ರಿ, ಪುಗ್ಗ ಮಾರವ ಅವ. ಯಾರು ಸಾಲ ಕಲಿಕತ್ತಿಲ್ಲ, ಓಸು ಬಿಸ್ಲೇರಿ ಮಾರಾಕತ್ತಾವ.
ನೀ ಏನ್ ಹರಿದ ಗಂಟು ಹಾಕ್ತೇವೆ ಬಿಡ್ತೀವಿ ನನಗೆ ಗೊತ್ತಿಲ್ಲ. ಅವನು ಫೋನ್ ನಂಬರ್ ಫೋಟೋ ಸಹಿತ ತಂದು ನನಗೆ ಒಪ್ಪಿಸ್ಬೇಕು. ಒಪ್ಪಿಸ್ಲಿಲ್ಲ ಬಹಳ ದಿವಸ ಆತ್. ಮನಿ ಜನತೆಗೆ ಯಾವ ಹೆಣ ಜೋತಾಡಿಲ್ಲ ಫಿಕ್ಸ್.
ಗೌಡ್ರ, ಅವಂದ ನಂಬರ್ ಯಾಕ್ರಿ? ಬೇಕಾದ್ರ ಅವಂದ ಆಧಾರ ಕಾರ್ಡ್ ತರ್ತೀನಿ.
ಅವ್ರ ಅವನ ಆಧಾರ್ ಕಾರ್ಡ್ ತಗೊಂಡ್ ನಾ ಏನ್ ಮಾಡ್ಲಿ?
ಪಟ್ನ ಎಲ್ಲಾರು ಓಡ್ ಹೋದ್ನಂದ್ರವ ಅಡ್ರೆಸ್ ಇರ್ತಿಲ್ಲ ಅದ್ರಾಗ. ಆಟ ಹಚ್ಚಿಕ್ಯಾಬೇ ಅಗಸಿ ಬಾಗಿಲು ಕಟ್ತಿ, ಅಗಸಿ ಬಾಗಿಲಿಗೆ ಚಡ್ಡಿ ಕಳಿಸ್ತ್ಯಾ? ಚಡ್ಡಿನ ಹಾಕೊಳಂಗಿಲ್ಲ, ಅಲ್ಲೇನು ಕಳಿತಿಲ್ಲ ಬಾರೋ ಹೊರ್ರಿ. ಏ ತಮ್ಮ, ತೊಂಬದನ್ನ ಅವ್ವ ಅವ ಒಳಗ ಹಾರಿಸಿ ಬಿಟ್ಟ. ಇರ್ಲಿ, ಅದು ಜಂಗ್ ಹತ್ತಿದ ತುಂಬ ನೋಡಿ, ಅದನ್ನು ಅಲ್ಲೇ ಜಂಗ್ ಹತ್ತದು. ಹೆದರ್ಬೇಡ್ರಿ ನೀವು.
ತಗೋ, ಒಳಗಿಡೋದ್ರಿ.
ನಿಮ್ ಬೆನ್ನಿಂದ ಹುಟ್ಟ ಹುಲಿ.
ಆ?
ಹುಲಿ ಹುಲಿ. ಹುಲಿಗೆ ಉಪ್ಪಿಟ್ಟು ಭಾಳ ಆಗೈತಿ, ಗ್ಯಾಸ್ ಟ್ರಬಲ್ ಆಗೈತಿ. ಇದನ್ನ ಫ್ರಿಜ್ನಾಗ ಇಡ್ಲಿ.
ಎಲ್ಲ ಜಗಲಿ ಮೇಲೆ ಇಡೋಗ. ಮನೆಗೆನೆ ಬಂದು ನನ್ನ ಎದುರನ್ನ ನಿಂತು ನನ್ನ ಎದುರಿಗಿನ ಬೊಟ್ಟಿಟ್ಟು ಮಾತಾಡ್ತೀಯ ಅಂದ್ರ ಮೆಚ್ಚಬೇಕ್ಲೆ ಮಗನ ನಿನ್ ಗಂಡಸ್ತನಾನ ಇರ್ಬೇಕು. ಜೀವನದೊಳಗೊಬ್ಬ ವೈರಿ ಇರಬೇಕು ಅಂದ್ರೆ ನನ್ನ ಜೀವನಕ್ಕೊಂಥರ ಥ್ರಿಲ್ ಇರ್ತೈತಿ. ಏ ಧರ್ಮ ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರ್ಬೇಕು. ಆದ್ರ ಕೊನೆಯ ಪ್ರವೇಶದವರೆಗೂ ಧರ್ಮದ ನೆತ್ತಿಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆಯೋದು ಈ ಶ್ರೀಕಾಂತ್ ಗೌಡನ ಕರ್ಮ ಅನ್ನೋದು ನೆನಪಿರ್ಲಿ. ಏ ಕುತ್ತೆ ಕೆ ಔಲಾದ್! ನಾನ್ ಟ್ರೈನಿಂಗ್ ತಗೊಂಡು ವಿಲನ್ ಆದವನಲ್ಲ, ಹುಟ್ಟುವಾಗ್ಲೇ ವಿಲನ್ ಅಂತ ಹುಟ್ಟದವನು.